Hi friends, welcome back to my YouTube channel. ಇವತ್ತು ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದೊಡ್ಡಮ್ಮ ಅವ್ರ ಮನೆಗೆ ನಿನ್ನೆ ಹೋಗಿದ್ದು ನೋಡಿದ್ರಿ. ಇವತ್ತು ಪೂಜೆ ಇದೆ, ಹಾಗಾಗಿ ಬೆಳಗ್ಗೆನೇ ಬೇಗನೆ ಎದ್ದಿದ್ದೀವಿ. ಗೊಂಬೆಗೆ ತುಂಬ ಸೆಕೆ, ನೈಟೆಲ್ಲ ನಿದ್ದೆ ಮಾಡಿರಲಿಲ್ಲ, ಬೇಗನೆ ಎದ್ದಿದ್ದಾಳೆ ಅವಳು. ನೋಡಿ, ಅಪ್ಪ ಮಗಳು ಮೇಲೆ ಗಾಳಿ ಹವಾ ತಗೋತಿದ್ದಾಳೆ. ಇಲ್ಲಿ ಮೋನಿ ಸ್ನಾನ ಎಲ್ಲ ಮಾಡಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದಾಳೆ. ನಾವಿಲ್ಲಿ ಎಲ್ಲರೂ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಇದು ನಮ್ಮ ಬಾವಾಜಿ ಮಾಡಿರೋ ಟೊಮೊಟೊ ಬಾತು ತುಂಬ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಅಂದ್ಕೊಂಡೆ, ಛೇ ರೆಸಿಪಿ ಶೂಟ್ ಮಾಡ್ಕೋಬೇಕಿತ್ತು ಅಂತ ಹೇಳ್ಬಿಟ್ಟು. ಸಖತ್ತಾಗಿ ಮಾಡಿದ್ರು, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು.
ಕ್ಯಾಮ್ರಾಗೂ ಮುಖ ತೋರಿಸ್ತಾ ಇಲ್ಲ, ಓಡ್ತಾ ಇದ್ದಾರೆ.
ನೆಕ್ಸ್ಟ್ ಇಲ್ಲಿ ಫ್ರೂಟ್ಸ್ ಎಲ್ಲ ಇತ್ತು ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಫ್ರೂಟ್ ಸಲಾಡ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇಲ್ಲಿ ನಮ್ಮ ದೊಡ್ಡಕ್ಕ ಅವರು ಆಲೂಗಡ್ಡೆ ಪಲ್ಯಕ್ಕೆ ಆಲೂಗಡ್ಡೆ ಸ್ಮ್ಯಾಶ್ ಮಾಡ್ತಿದ್ದಾರೆ. ಇಲ್ಲಿ ಪಾಯಸ ರೆಡಿ ಆಗಿದೆ. ನಮ್ಮ ಬಾವಾಜಿ ಮುಖ ತೋರಿಸ್ದೆ ಓಡಾಡ್ತಿದ್ದಾರೆ. ಯಾರ ಮನೇಲಿ ಏನೇ ಪೂಜೆ ಏನೇ ಹಬ್ಬ ಇದ್ರೂ ಮೋನಿನೇ ದೇವರು ಉಸ್ತುವಾರಿ ತಗೊಬಿಡ್ತಾಳೆ, ನೀಟಾಗಿ ಪೂಜೆ ಮಾಡ್ತಾಳೆ. ನೋಡಿ ಹೇಗೆ ಮಾಡ್ತಾಳೆ.
ಉಸ್ತುವಾರಿ ಎಲ್ಲ ಇವ್ರದೇ.
ಹ್ಞೂ, ನಮ್ದೇ ನಮ್ದೇ. ಏನ್ ಚಿಕ್ಕಿ ಎಲ್ಲ ರೆಡಿ ಆಗ್ಬಿಟ್ಟೈತೆ.
ಬಟ್ಟೆ ಕೊಡ್ಸಿಲ್ಲ ಅಂತ ಇಬ್ರು ಮುನ್ಸ್ಕೊಂಡಿದ್ದಾರೆ ಫ್ರೆಂಡ್ಸ್. ಅಮ್ಮಂದಿರು ಇಲ್ಲಿ ಜೋರ್ ಮಾಡ್ತಾರೆ, ಮಾಡಿ ಜೋರ್.
ಹೀಗೇನೆ family ಎಲ್ಲ ಸೇರಿದಾಗ ಫನ್ ಟಾಕ್ಸ್ ಎಲ್ಲ ಇರುತ್ತೆ ಅಲ್ವಾ, ಹಾಗೆಯೇ ನಾವು ಸ್ವಲ್ಪ ಫನ್ ಮಾಡ್ಕೊಂಡು ಮಜಾ ಮಾಡಿದ್ವಿ. ಇಲ್ಲಿ ನೋಡಿ ಅಪ್ಪ ಮಗಳು ಫುಲ್ TV ನೋಡ್ಕೊಂಡು ಕೂತಿದ್ದಾರೆ. ಗೊಂಬೆ ಏನು TV ನೋಡ್ತಾ ಇಲ್ಲ, ರಿಮೋಟ್ ಸಿಕ್ಕಿರೋದಕ್ಕೆ ಇಷ್ಟು ಸೈಲೆಂಟಾಗಿ ಕೂತಿದ್ದಾಳೆ. ಇಲ್ಲ ಅಂದಿದ್ರೆ ಎಲ್ಲ ಕಡೆ ಓಡಾಡಿರೋಳು. ನೋಡಿ ಅಲ್ಲಿ ಪಪ್ಪ ಅಂದ್ಕೊಂಡು ಪಪ್ಪನ ಹತ್ರ ಮಾತಾಡಿಕೊಂಡು ಕೂತಿದ್ದಾಳೆ. ಎಲ್ಲ ಒಂದು 10 ನಿಮಿಷ ಸೈಲೆಂಟಾಗಿ ಕೂತಿದ್ಲು ಅಷ್ಟೇ. ನೋಡಿ ನೆಕ್ಸ್ಟ್ ನಾನಿಲ್ಲಿ ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀನಿ. ಎಲ್ಲರೂ ಒಂದೊಂದು ರೆಸಿಪಿ ಮಾಡಿದ್ರೆ ಬೇಗ ಆಗೋಗುತ್ತೆ. ಪೂಜಾರು ಬರೋ ಅಷ್ಟರಲ್ಲಿ, ಐನವ್ರು ಬರೋ ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿಬಿಟ್ಟು ಫ್ರೆಶ್ ಅಪ್ ಆದರೆ ಪೂಜೆಗೆಲ್ಲ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಮಾಡ್ತಾ ಇದ್ದೀವಿ ಒಂದೊಂದು ಅಡುಗೆನ. ನೋಡಿ ಇಲ್ಲಿ ನಮ್ಮ ಗಂಡ ಇಕ್ಳು ತೋರಣ ಕಟ್ತಾ ಇದ್ದಾರೆ. ಒಬ್ಬ ಕೂತ್ಕೊಂಡು ನೋಡ್ತಿದ್ದಾನೆ, ಇನ್ನೊಬ್ಬ ಕಟ್ತಿದ್ದಾನೆ. ಮನೆ ಮುಂದೆ ತೋರಣ ಹಾಕಿದ್ರೆ ಏನೋ ಒಂಥರ ಚೆಂದ ಅನಿಸುತ್ತೆ. ನಾನಿಲ್ಲಿ ನೆಕ್ಸ್ಟ್ ಫ್ರೆಶ್ ಅಪ್ ಆಗಿ ಬಂದು ಆಲೂಗಡ್ಡೆ ಗೊಜ್ಜು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಟೇಸ್ಟು ಸಖತ್ತಾಗಿ ಬಂದಿತ್ತು. ಹಾಗೆ ಎಲ್ಲರೂ ಒಂದೊಂದೇ ಒಂದೊಂದು ಮಾಡಿಕೊಂಡು ನೆಕ್ಸ್ಟು ಟಿಫನ್ ಮಾಡೋಣ ಅಂತ ಹೋದ್ವಿ.
ತಿನ್ನಿಸ್ಕೊತೀಯಾ? ಪಾಪ ಜೊತೆ ತಿನ್ಸ್ಕೊತೀಯಾ?
ನೀನು ತಿನ್ನವ ಚಿಕ್ಕ ಪ್ಲೇಟ್ಗೆ ಹಾಕೊಂಡು ತಿಂತೀನಿ.
ಎಲ್ರೂ ತಿಂಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಿಂಡಿ ಮಾಡ್ತಾಯಿದ್ದೀವಿ. ಇಲ್ಲಿ ಅಮ್ಮಂದಿರು ಬಡಿಸ್ತಾ ಇದ್ದಾರೆ, ನಮ್ಮಮ್ಮ ಎಲ್ರಿಗೂ ಬಡಿಸ್ಕೊಡ್ತಾ ಇದ್ದಾರೆ ನೋಡಿ. ಮೊಸರು ಗೊಜ್ಜು, ಟೊಮೆಟೊ ಬಾತು. ಟೊಮೆಟೊ ಬಾತ್ ಅಂತೂ ಸಖತ್ತಾಗಿತ್ತು. ಭಟ್ರು ಯಾವ ಥರ ಮಾಡ್ತಾರೆ, ಈ ಮದುವೆ ಮನೆಯಲ್ಲೆಲ್ಲ ಯಾವ ಥರ ಮಾಡ್ತಾರೆ ಆ ಥರ ಇತ್ತು. ರೆಸಿಪಿ ಅಂತೂ ಸೂಪರಾಗಿತ್ತು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಮ್ಮ ಬಾವಜ್ಜಿ ಸಿಕ್ಕಿದಾಗ ನೋಡ್ತೀನಿ, ಕೇಳಿಬಿಟ್ಟು ಮಾಡಿ ರೆಸಿಪಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸಖತ್ತಾಗಿತ್ತು ಟೇಸ್ಟು. ನಾವು ಅಲ್ಲಿಂದ ಸ್ವಲ್ಪ ಪಾರ್ಸಲು ತೊಗೊಬಂದ್ಬಿಟ್ವಿ.
ಶೆಕೆ ಶೆಕೆ ಶೆಕೆ.
ನೋಡಿ, ಇಲ್ಲಿ ನನ್ನ ಮಗ ಬೋರ್ ಆಗ್ತಿದೆ, ಆಟ ಆಡಬೇಕು ಅಂತ ಹೇಳ್ಬಿಟ್ಟು ಅಣ್ಣ ಅವ್ರನ್ನ ಕಳಿಸಿ ಅಂತ ಕರಿತಾ ಇದ್ದಾನೆ.
ನಡೀತಾ ಇದೆ. ಇವರಿಬ್ರು ಬರೀ ಕೈ ಎತ್ತದೆ ಕೆಲಸ.
ನೆಕ್ಸ್ಟ್ ಇಲ್ಲಿ ನನ್ನ ಮಗನ ಹಲ್ಲು ಅಲ್ಲಾಡ್ತಾ ಇತ್ತು, ಅದಕ್ಕೆ ನಮ್ಮಮ್ಮ ಮುರಿದ್ರು. ಅದನ್ನ ಸೆಗಣಿಗೆ ಉಂಡೆ ಕಟ್ಬಿಟ್ಟು ಮನೆ ಮೇಲೆ ಬಿಸಾಕಿದ್ರೆ ಚೆನ್ನಾಗಿ ಹುಟ್ಟುತ್ತೆ ಅಂತ.
ಮೂರ್ ಸತಿ.
ರಿಲೇಟಿವ್ಸ್ ಎಲ್ಲ ಸೇರಿಕೊಂಡ್ರೆ ಇನ್ನೇನು ಮಾತುಕತೆ ಜೋರಾಗಿರುತ್ತೆ. ಎಲ್ಲರೂ ಕುತ್ಕೊಂಡು ಇಲ್ಲಿ ಮಾತಾಡ್ತಾ ಇದ್ದೀವಿ. ನನ್ನ ಮಗಂಗೆ ಅಜ್ಜಿ ನನ್ನ ಹಲ್ಲು ಮುರಿತು ಅಂತ ಹೇಳ್ಬಿಟ್ಟು ಅಜ್ಜಿ ಹೊಡ್ಕೊಂಡು ಓಡಾಡ್ತಿದ್ದಾನೆ. ಇಲ್ಲಿ ನೋಡಿ ಗೊಂಬೆ ಎಷ್ಟು ಜಲಸಿ, ಅಣ್ಣ ಕೂತಿದ್ದಾನೆ ಅಂತ ಹೇಳ್ಬಿಟ್ಟು ನಾನು ಹೋಗಬೇಕು ಅಂತ ಹೋಗಿ ಕೂರ್ತಾ ಇದ್ದಾಳೆ. ಪೂಜೆದು ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಗಿಬಿಟ್ಟಿದೆ, ಹಾಗಾಗಿ ಇಲ್ಲಿ ಆರತಿ ಮಾಡ್ತಾ ಇದ್ದೀವಿ ನೋಡಿ. ಇವಾಗ ಇರೋದು ಇದೊಂದೇ ಕ್ಲಿಪ್ಪಿಂಗು. ನೆಕ್ಸ್ಟ್ ಇಲ್ಲಿ ನಾನು ಗೊಂಬೆ ಕಟ್ಲೆ ತಗೊಳ್ಳೋದು ಅಂತ ಹೇಳ್ತೀವಿ ನಾವು. ವಿಭೂತಿ ಹಚ್ಕೊಂಡು ಲಿಂಗಕ್ಕೆ ಇದು ನೀರು ಹಾಕ್ಕೊಂಡು ಹಣ್ಣನ್ನು ನೈವೇದ್ಯ ಮಾಡ್ಕೊಂಡು ತಿನ್ನೋದು. ಹಾಗಾಗಿ ನಾನು ಲಿಂಗು ಏನೂ ತಗೊಂಡೋಗಿರಲಿಲ್ಲ. ನಾನು ನನ್ನ ಗೊಂಬೆ ವಿಭೂತಿ ಹಚ್ಚಿಸ್ಕೊಂಡು ಬಾಳೆಹಣ್ಣು ಇಸ್ಕೊತಾ ಇದ್ದೀವಿ. ನೋಡಿ ನನ್ನ ಗೊಂಬೆ ಹೆಂಗೆ ಕೂತಿದೆ ಅಂದರೆ, ಅಲ್ಲಿ ತೀರ್ಥ ಇಟ್ಟಿದ್ದಾರೆ, ಆ ತೀರ್ಥದ ಮೇಲೆ ಕಣ್ಣು ಅವಳಿಗೆ. ನೀರು ಅಂದರೆ ಫುಲ್ಲು ಖುಷಿ ಅವಳಿಗೆ. ಅದಕ್ಕೆ ಆ ತೀರ್ಥದ ಮೇಲೆ ಕಣ್ಣು ಬಿದ್ದು ಅದನ್ನು ತಗೊಳಕ್ಕೆ ಹೋಗ್ತಿದ್ದಾಳೆ. ಇವಾಗ ನೋಡಿ ಬರೀ ತೀರ್ಥ ಇಸ್ಕೊಂಡು ಕುಡಿಯೋದೇ ಆಗಿದೆ ಅದಕ್ಕೆ. ಏನೋ ಒಂಥರ ಖುಷಿ ಅದಕ್ಕೆ, ಏನೋ ಒಂದು ಜೀಯ ಕೊಡ್ತಿದ್ದಾರಲ್ಲ ನನಗೆ ಅಂತ ಹೇಳ್ಬಿಟ್ಟು ಕುಡಿತಾ ಇದ್ದಾಳೆ. ನೋಡಿ ಬಾಳೆಹಣ್ಣು ಇಸ್ಕೊಂಡ್ರು, ಬಾಳೆಹಣ್ಣು ಕೊಟ್ರು ಇಸ್ಕೊತಾ ಇಲ್ಲ ಅವಳು. ಅವಳಿಗೆ ಜಿಯನೇ ಬೇಕು ಅಂತ ಹೇಳ್ಬಿಟ್ಟು ಇನ್ನೊಂದು ಸತಿ ಕೇಳಿ ಬೇರೆ ಜಿಯ ಇಸ್ಕೊಂಡು ಕುಡಿತಾ ಇದ್ದಾಳೆ. ಜಿಯಾ ಅಂತ ನಾನು ಹೇಳ್ತಿದ್ದೀನಿ. ಜಿಯಾ ಮೀನ್ಸ್ ನನ್ನ ಮಗಳಿಗೆ ನೀರನ್ನ ಜಿಯಾ ಅಂತ ಹೇಳುತ್ತೆ, ಅದಕ್ಕೆ ಜಿಯಾ ಜಿಯಾ ಅಂತ ಹೇಳ್ತಿದ್ದೀನಿ. ನೋಡಿ ಇನ್ನೊಂದು ಸರಿ ಬೇಕು ಬಾಳೆಹಣ್ಣು ಕೊಟ್ಟರೆ ಬೇಡ ಅಂತಾಳೆ.
ಜಿಯನೇ ಬೇಕು ಅಂತ ಹೇಳ್ಬಿಟ್ಟು ತೀರ್ಥನ ಜಿಯ ಜಿಯ ಅಂತ ಹೇಳ್ಬಿಟ್ಟು ಇಸ್ಕೊಂಡು ನೋಡಿ, ಬಾಳೆಹಣ್ಣು ಬೇಡವಂತೆ, ಬಾಳೆಹಣ್ಣು ಇಸ್ಕೋತಾ ಇಲ್ಲ. ಇವಾಗ ಇನ್ನೊಂದು ಸತಿ ತೀರ್ಥನೇ ಬೇಕು ಅಂತ ಹೇಳ್ಬಿಟ್ಟು ಇಸ್ಕೊಂಡು ಕುಡಿತಾಳೆ.
ಅದು ನೋಡ್ಲಿ ಬಿಡು, ನೀನ್ ನೋಡು ಚಿನ್ನಿ ಅದನ್ನ.
ಬಂಗಾರ, ಇಲ್ಲಿ ನೋಡಿ ಬಂಗಾರ. ಅಯ್ಯೋ, ಕಿಸ್ ಕೊಡ, ಕಿಸ್ ಕಿಸ್ ಕೊಡ ಹಂಗೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and comment. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe to my channel. Thank you for watching. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.